ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ SM Sachin. So after long back ಅಂದ್ರೆ ಒಂದು 15 ದಿವಸ ಆಯಿತು ಯಾವುದೇ ವಿಡಿಯೋ ಮಾಡಿರಲಿಲ್ಲ. ನೆಗಡಿ, ಕ್ಲೈಮೇಟ್ ಎಲ್ಲ ಚೇಂಜ್ ಆಗಿತ್ತಲ್ಲ, ಸೊ ಹೀಗಾಗಿ ಯಾವುದೇ ಥರ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಮತ್ತು ಬ್ಯಾಕ್ ಟು ಸೋಷಿಯಲ್ ಮೀಡಿಯಾ. ಹೆಂಗಾಗೈತಪ್ಪ ಅಂತಂದ್ರೆ, ಈ ಕಲಿಯುಗದಾಗ ಕೆಲವು ಜನ ತಾವ ತುಕ್ಕು ಹಿಡ್ದಿರ್ತಾರ, ಬೇರೆಯವ್ರ ತೂಕದ ಬಗ್ಗೆ ಮಾತಾಡ್ತಿರ್ತಾರ. ಸೊ ಅಂತಂದ್ರೆ ಯಾಕೆ ಈ ಮಾತು ಹೇಳಿನಪ್ಪ ಅಂತಂದ್ರ, ಹೆಂಗಾಗ್ಬಿಟ್ಟೈತೆ ಅಂದ್ರೆ ಈಗ ತಮ್ಮದ ಏನ್ ಅನ್ನೋದ ತಮಗ್ ಗೊತ್ತಿರಂಗಿಲ್ಲ. ಅಂದ್ರೆ ಹೆಂಗೆ ಇರ್ಬೇಕು, ತಾವ್ ಏನ್ ಮಾಡ್ಬೇಕು, ತಾವ ಎಲ್ಲ ಎಲ್ಲ ಇರ್ತಾವ ಅವ್ರಿಗೂ, ಕೆಟ್ಟದ್ದ ಅದು ಎಲ್ಲ ಮಾಡಿರ್ತಾರ. ಆದ್ರೂ ಬೇರೆಯವ್ರ ಬಗ್ಗೆ ಮಾತಾಡೋದು, ಏ ಅವ ಹಂಗ, ಅವನ ಕೈಯಾಗ ಏನಾಕೈತಿ, ಅವ ಹಂಗದಾನು, ಅವ ಏನೆಲ್ಲ ಮಾಡ್ಯಾನು, ಮಾಡಬಾರ್ದು ಮಾಡ್ಯಾನು, ಹಂಗಾತು ಹಿಂಗಾತು ಅಂತಂತಿರ್ತಾರ. ಸೊ ಅದಕ್ಕಾಗಿ ಒಂದೇನು ಹೇಳುದ, ಅವ್ರು ಹಂಗಂತಾರು ಇವ್ರು ಹಿಂಗಂತಾರು, ನಾವು ಅನ್ನೋನ್ ಬಗ್ಗೆನೂ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಅನ್ನಾವ್ ಯಾವ ನಮಗ್ ಬಂದು ಅನ್ನ ಹಾಕಂಗಿಲ್ಲ. ನಮಗ್ ಹೆಂಗ್ ಬೇಕಲ್ಲ ನಮ್ಮ ಜೀವನದಾಗ ನಾವು ಹೆಂಗ್ ಬದುಕ್ಬೇಕು, ಇನ್ನೊಬ್ರಿಗೆ ಮೋಸ ಮಾಡ್ದನ, ಇನ್ನೊಬ್ಬರನ್ನ ಜೀವನ ಹಾಳು ಮಾಡ್ದನ ನಮಗ್ ಹೆಂಗ್ ಬದುಕ್ಬೇಕಲ್ಲ ನಾವು ಹಂಗ್ ಬದುಕುನು ಅಂತ ಯಾವ ಅನ್ನಾವ್ ಏನು ಅನ್ನ ಹಾಕಂಗಿಲ್ಲ, ಯಾವ ಮಾತಾಡೋ ಯಾರು ಸುದ್ದು ಇರಂಗಿಲ್ಲ. ಅದಕ್ಕ ಹೇಳ್ಬೇಕಂದ್ರ ಒಂದ ಮಾತ್ಯಾಗ ತಾವ ತುಕ್ಕು ಹಿಡ್ದಿರ್ತಾರ, ಬೇರೆಯವ್ರ ತೂಕದ ಬಗ್ಗೆ ಮಾತಾಡ್ತಾರ ಅಂತ ಹೇಳಿನಲ್ಲ. ಸೊ ಹಂಗಾಗೈತಿ ಈಗಿನ ಕಲಿಯುಗದಾಗಿನ ಸಿಚುವೇಶನ್. ಸೊ ಅದಕ್ಕಾಗಿ ನಿಮ್ಗೆ ಏನ್ ಯಾವ್ದೋ ಒಂದ್ ಕೆಲಸ ಮಾಡ್ಬೇಕನ್ಸ್ತಂದ್ರ ಮಾಡ್ರಿ, ಏನೋ ಬಿಸ್ನೆಸ್ ಮಾಡ್ಬೇಕನ್ಸ್ತೈತೆ ಮಾಡ್ರಿ, ಅಥವಾ ಮತ್ತೇನೋ ಒಂದ್ ಬೇರೆ ಏನೋ ಕೆಲಸ ಆಗ್ಲಿ ಏನಾಗ್ಲಿ what ever ಯಾವ್ದು ಏನ್ ಮಾಡ್ಬೇಕನ್ಸುತ್ತ ಮಾಡ್ರಿ. ಅವ ಹಂಗಂತಾನೆ ಇವ ಹಿಂಗಂತಾನ, ಎಲ್ಲ ಬಿಟ್ಟಾಗನ ನಾವು ಏನಾರು ಒಂದ್ ಮಾಡಕ್ಕಾಗೋದ. ಇದ್ರಿಂದ ಸುಮ್ಮ ಅವ್ರ ಅನ್ನಾರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡ್ ಕುಂದ್ರ ಯಾವ್ದು ಆಗಂಗಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಏನೈತಿಲ್ಲ ಇಲ್ಲಿಗೆ ಮುಗಿಸ್ತಾ ಇದೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಎಲ್ಲರಿಗೂ ಧನ್ಯವಾದಗಳು.